ಎಲ್ರಿಗೂ ನಮಸ್ತೆ ಆತ್ಮೀಯರೇ. ಪ್ರಸ್ತುತ ವಿಡಿಯೋದಲ್ಲಿ ಸಂವಿಧಾನ ಸವಿರುಚಿ ಎಂಬ ವಿಶಿಷ್ಟ ರಸಪ್ರಶ್ನೆ ಕಾರ್ಯಕ್ರಮವನ್ನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೊಳ್ಳೇಗಾಲದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂತಹ ಆ ರಾಜ್ಯಶಾಸ್ತ್ರ ವಿಭಾಗದ ಸಹ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಸುಧಾಕನ್ ಅವರು ಪ್ರಸ್ತುತಪಡಿಸ್ತಾ ಇದ್ದಾರೆ. ಆ ಈ ರಸಪ್ರಶ್ನೆಯ ರಚನೆಯನ್ನ ಅವರೇ ಮಾಡಿದ್ದಾರೆ. ಸೊ ಮುಂಬರುವ ಏನು ಗಣರಾಜ್ಯೋತ್ಸವ ದಿನದ ನಿಮಿತ್ತವಾಗಿ ಜನವರಿ ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಫೆಬ್ರವರಿ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಪ್ರತಿದಿನ ವಾಟ್ಸಪ್ ಗ್ರೂಪುಗಳ ಮೂಲಕ ಒಂದೊಂದು ರಸಪ್ರಶ್ನೆಗಳನ್ನ, ಸಂವಿಧಾನದ ಕುರಿತಾದ ರಸಪ್ರಶ್ನೆ ಭಾಗವನ್ನ ಬಿತ್ತರಿಸುವ ಮೂಲಕ ಒಟ್ಟು ಮೂವತ್ತು ದಿನಗಳ ಒಂದು ಸರಣಿಯನ್ನ ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಸೊ ಆ ಮೊದಲ ಭಾಗವನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಸೊ ಜನವರಿ ಇಪ್ಪತ್ತಾರು ಗೊತ್ತು ತಮ್ಗೆಲ್ಲ, ಭಾರತ ಗಣರಾಜ್ಯವಾದ ದಿನ. ನಮ್ಮ ಸಂವಿಧಾನವನ್ನ ಈ ರಾಷ್ಟ್ರದ ಸರ್ವೋಚ್ಚ ಕಾನೂನು ಅಂತ ಹೇಳಿ ಅಂಗೀಕರಿಸಿದ ದಿನ. ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತವಾಗಿ ನಾವೇ ಸ್ವತಂತ್ರವಾಗಿ ನಮ್ಮ ದೇಶದ ಕಾನೂನನ್ನು ಬರೆದು ಅದನ್ನು ಅನುಸರಿಸುತ್ತೇವೆ ಎಂದು ಅಂಗೀಕರಿಸಿದ ದಿನ. ಸಂವಿಧಾನ ಅಂದ್ರೆ ಒಂದು ದೇಶದ ಆಡಳಿತ ಯಾವ ರೀತಿ ಇರಬೇಕು, ಸರ್ಕಾರ ಹೇಗಿರ್ಬೇಕು, ಅದರ ಅಂಗಗಳು ಯಾವುವು, ಅವುಗಳ ಕೆಲಸ ಏನು ಎಂಬುದನ್ನೆಲ್ಲ ವಿವರಿಸ್ತಕ್ಕಂತಹ ಒಂದು ಮೂಲಭೂತ ಕಾನೂನು. ಇನ್ನೊಂದೆಡೆ ಜನತೆಗೆ ನೀಡಿರುವ ಹಕ್ಕುಗಳನ್ನ ಸ ಮತ್ತು ಕರ್ತವ್ಯಗಳನ್ನ ಸವಿಸ್ತಾರವಾಗಿ ತಿಳಿಸುತ್ತಾ ಆಡಳಿತದ ಬಗ್ಗೆ, ನಮ್ಮ ಹಕ್ಕುಗಳ ಬಗ್ಗೆ ನಮಗೆ ಅರಿವಿದ್ದಾಗ ಯಾರೂ ಸಹ ನಮ್ಮನ್ನ ಸುಲಭವಾಗಿ ಮೋಸಗೊಳಿಸಲು ಸಾಧ್ಯವಿಲ್ಲ, ನಮ್ಮ ಹಕ್ಕುಗಳನ್ನು ಕಸಿದುಕೊಳ್ಳಲು ಸಾಧ್ಯವಿಲ್ಲ ಅಂತ ಸಾರತ್ತೆ ನಮ್ಮ ಸಂವಿಧಾನ. ಸೊ ಹೀಗಾಗಿ ಭಾರತದ ಸಂವಿಧಾನವನ್ನ ಭಾರತದ ನಾಗರಿಕರಾದ ನಾವು ಪ್ರತಿಯೊಬ್ಬರೂ ಕೂಡ ತಿಳಿದುಕೊಳ್ಬೇಕಿದೆ. ಹೀಗಾಗಿ ಭಾರತದ ಸಂವಿಧಾನದ ಬಗ್ಗೆ ಸಮಗ್ರ ಮಾಹಿತಿಯನ್ನ ಅತೀ ಸುಲಭವಾಗಿ ಏನು ಆಟದ ಮೂಲಕ ಪಾಠವನ್ನು ಕಲಿಸುವ ರೀತಿಯಲ್ಲಿ ಸುಳಿವುಗಳನ್ನ ನೀಡುವುದರ ಮೂಲಕ ಅತೀ ಸುಲಭವಾಗಿ ಹ್ಮ್ ಈ ಸಂವಿಧಾನ ಬಗ್ಗೆ ತಿಳಿಸಿಕೊಡ್ತಕ್ಕಂತಹ ಉದ್ದೇಶವನ್ನ ಪ್ರಸ್ತುತ ಸಂವಿಧಾನ ಸವಿರುಚಿ ಎಂಬ ರಸಪ್ರಶ್ನೆ ಹೊಂದಿದೆ. ಇದರ ಮೊದಲ ಭಾಗವನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲ ಭಾಗ ಬಂದ್ಬಿಟ್ಟು ಭಾರತಕ್ಕೆ ಬಂದ ವಿದೇಶಿಯರು ಅಥವಾ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅಂತ ಕರಿತೀವಿ. ಸೊ ಇದರಲ್ಲಿ ನೋಡಿ, ಇಲ್ಲಿ ಆವರಣದಲ್ಲಿ ಬ್ರಕೆಟ್ ಅಲ್ಲಿ ಕೆಲವು ಪದಗಳನ್ನ ಕೊಡಲಾಗಿದೆ. ಇವೇ ಮುಂಬರು ಮುಂದೆ ನಾನು ಕೇಳ್ತಕ್ಕಂತ ಪ್ರಶ್ನೆಗಳಿಗೆ ಉತ್ತರಗಳು. ಇಲ್ಲಿ ನೀವು ಮಾಡಬೇಕಾಗಿದ್ದಿಷ್ಟೇ, ಈ ಆವರಣದಲ್ಲಿ ಕೊಟ್ಟಿರುವ ಪದಗಳಲ್ಲಿ ಉತ್ತರಗಳಲ್ಲಿ ಸೂಕ್ತವಾದಂತ ಉತ್ತರವನ್ನ ಆಯ್ಕೆ ಮಾಡಿ ನೀವು ಈ ಪ್ರಶ್ನೆಯ ಜೊತೆಗೆ ಜೋಡಿಸ್ಬೇಕು. ಓಕೆ, ಸೊ ನಂತರ ಈ ವಿಡಿಯೋದ ಕೊನೆಯಲ್ಲಿ ಉತ್ತರಗಳನ್ನ, ನಿಖರವಾದ ಉತ್ತರಗಳನ್ನ ನೀಡಲಾಗಿದೆ. ಆ ಉತ್ತರಗಳೊಂದಿಗೆ ನೀವು ಕಂಡುಕೊಂಡಂತ ಉತ್ತರಗಳನ್ನ ತಾಳೆ ಮಾಡಿ ನೋಡಿಕೊಂಡ್ರೆ ಸಂವಿಧಾನದ ಕುರಿತಾಗಿ ಸಂವಿಧಾನ ಅಂತ ಹೇಳಿ ವಿದೇಶಿಯರ ಆಗಮನ ಹೇಳ್ತಿದ್ದೀರಾ ಅನ್ಕೋಬೇಡಿ. ನಮ್ಮ ಸಂವಿಧಾನದ ಬೆಳವಣಿಗೆಯ ಮೂಲ ಅಲ್ಲಿಂದನೇ ಶುರುವಾಗೋದು. ಸೊ ಹೀಗಾಗಿ ಅಲ್ಲಿಂದ ಹಿಡ್ಕೊಂಡು ಗಣರಾಜ್ಯೋತ್ಸವ ಏನು ನಾವು ಸಂವಿಧಾನ ಜಾರಿಯಾದ ದಿನದವರೆಗೂ ಈ ಮೂವತ್ತು ಭಾಗಗಳಲ್ಲಿ ಸಮಗ್ರ ವಿಷಯಗಳನ್ನ ಇಲ್ಲಿ ಕವರ್ ಮಾಡ್ಲಾಗತ್ತೆ. ಸೊ ಹೀಗಾಗಿ ಪ್ರಸ್ತುತ ಸರಣಿಯಲ್ಲಿ ಭಾರತಕ್ಕೆ ಬಂದು ವಿದೇಶಿಯರನ್ನ ಕುರಿತು ಒಂದ್ ಕೆಲವು ಪ್ರಶ್ನೆಗಳಿದಾವೆ. ಮೊದಲನೇ ಪ್ರಶ್ನೆ, ಯುರೋಪಿಯನ ಜನರು ಭಾರತಕ್ಕಾಗಿ ಹೊಸ ಮಾರ್ಗಗಳನ್ನ ಹೊಸ ಮಾರ್ಗಗಳನ್ನ ಹೊಸ ದೇಶಗಳನ್ನ ಹುಡುಕುತ್ತಾ ಸಾಗಿದ್ರು. ಹಾಗೆ ಭಾರತಕ್ಕೆ ಸಮುದ್ರ ಮಾರ್ಗವನ್ನ ಹುಡುಕಿದ ಮೊಟ್ಟ ಮೊದಲ ಪೋರ್ಚುಗೀಸ್ ನಾವಿಕ ಯಾರು? ಅತಿ ಸುಲಭವಾದ ಪ್ರಶ್ನೆ, ಇದಕ್ಕೆ ನಿಮ್ಮ ಉತ್ತರವನ್ನ ಕಂಡುಕೊಳ್ಳಿ. ಮುಂದಿನ ಎರಡನೇ ಪ್ರಶ್ನೆ, ವ್ಯಾಪಾರಕ್ಕೆಂದು ಬೇರೆ ಬೇರೆ ದೇಶಗಳ ಈಸ್ಟ್ ಇಂಡಿಯಾ ಕಂಪನಿಗಳು ಭಾರತಕ್ಕೆ ಬಂದವು. ನಂತರ ನಮ್ಮಲ್ಲಿಯೇ ನೆಲೆ ಊರಿ ನಮ್ಮ ಮೇಲೆ ದಬ್ಬಾಳಿಕೆಯನ್ನು ಕೂಡ ಆರಂಭಿಸಿದವು. ಆ ರೀತಿ ಭಾರತಕ್ಕೆ ಮೊದಲು ಬಂದ ಈಸ್ಟ್ ಇಂಡಿಯಾ ಕಂಪನಿ ಯಾವುದು? ಇಲ್ಲಿ ಒಂದು ಸಣ್ಣ ಸುಳಿಯನ್ನು ನೀಡಲಾಗಿದೆ, ಪೋಸ್ ಕೊಡುತ್ತಾ ಬಂದರು. ಕ್ಲೂ. ಓಕೆ, ಅತಿ ಸುಲಭವಾಗಿ ಕ್ಲೂ ಆಧಾರದ ಮೇಲೆ ನಿಮ್ಮ ಪ್ರಶ್ನೆ ನಿಮ್ಮ ಉತ್ತರವನ್ನು ಕಂಡುಕೊಳ್ಬಹುದು. ಇನ್ನು ಮೂರನೇ ಪ್ರಶ್ನೆ, ಪೋರ್ಚುಗೀಸರ ನಂತರ ಭಾರತಕ್ಕೆ ಬಂದದ್ದು. ಇಲ್ಲಿ ಕೂಡ ಒಂದು ಕ್ಲೂ ಇದೆ, ಇವರು ಇಂದಿನ ನೆದರ್ಲ್ಯಾಂಡ್ನವರು. ಓಕೆ, ಸೊ ಇವರ ನಂತರ ಭಾರತಕ್ಕೆ ಬಂದು ಅತ್ಯಂತ ದೀರ್ಘಕಾಲ ಭಾರತವನ್ನು ಆಳಿದವರು ಯಾರು? ಇದು ಕೂಡ ಅತಿ ಸುಲಭ ಪ್ರಶ್ನೆ, ಹೀಗಾಗಿ ಯಾವುದೇ ಕ್ಲೂ ನೀಡಲಾಗಿಲ್ಲ. ಮುಂದಿನ ಪ್ರಶ್ನೆ, ಬ್ರಿಟಿಷರ ನಂತರ ಭಾರತಕ್ಕೆ ಬಂದದ್ದು. ಇಲ್ಲಿ ಒಂದು ಕ್ಲೂ ನೀಡಲಾಗಿದೆ, ಹಗಲಿನಲ್ಲಿಯೇ ನಮ್ಮನ್ನು ಆಳಲು ಗುರಿ ಇಟ್ಟು ಬಂದವರು ಇವರು. ಕೊನೆಯ ಪ್ರಶ್ನೆ, ಕೊನೆಗೆ ಬಂದ ಭಾರತಕ್ಕೆ ಕೊನೆಯದಾಗಿ ಬಂದ ಯುರೋಪಿಯನ್ನರು ಯಾರು? ಕ್ಲೂ, ಇವರ ಹೆಸರಲ್ಲಿ ಪ್ರೈಸ್ ತಿಂತೀವಿ. ಸೊ ಬಹಳಷ್ಟು ಜನರ ಫೇವ್ರೆಟ್ ಫಾಸ್ಟ್ ಫುಡ್. ಸೊ ಆ ಕ್ಲೂ ಆಧಾರದ ಮೇಲೆ ನೀವು ಸುಲಭವಾಗಿ ನಿಮ್ಮ ಉತ್ತರವನ್ನು ಕೊಂಡ್ಕೊಳ್ಬಹುದು ಕಂಡುಕೊಳ್ಬಹುದು. ಸಾತ್ ಮೇರೆ ಇಲ್ಲಿಗೆ ಪ್ರಶ್ನೆಗಳು ಮುಗಿದ್ವು. ಸೊ ಕೊನೆಗೆ ನಾವು ನಿಖರವಾದ ಉತ್ತರಗಳನ್ನ ನೀಡ್ತಾ ಇದ್ದೀವಿ. ಇದರ ಜೊತೆಗೆ ನಿಮ್ಮ ಉತ್ತರಗಳನ್ನ ತಾಳೆ ಮಾಡ್ಕೊಳ್ಳಿ. ಮುಂದಿನ ಭಾಗಕ್ಕಾಗಿ ತಯಾರಾಗಿರಿ. ಧನ್ಯವಾದಗಳು.